ಮಾತಾಡು, ಹೇಳು ಅದೇ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಜಿಲ್ಲಾ ಮಂತ್ರಿಗಳ ಮತ್ತು ನಮ್ಮ ನೂತನ ಲೋಕಸಭಾ ಸದಸ್ಯರು ಮತ್ತು ನಮ್ಮ ದಾವಣಗೆರೆ ಜಿಲ್ಲೆಯ ಎಲ್ಲ ಶಾಸಕರ ನೇತೃತ್ವದಲ್ಲಿ ಇವತ್ತೇನು ಭದ್ರಾ ನದಿ ಡ್ಯಾಮ್ ತುಂಬಿರೋದ್ರಿಂದ ಅದಕ್ಕೆ ಬಾಗಣ ಅರ್ಪಿಸೋ ಒಂದು ಕಾರ್ಯಕ್ರಮನ ಇವತ್ತು ನಮ್ಮ ನಮ್ಮ ಜಿಲ್ಲಾ ಮಂತ್ರಿಗಳ ನೇತೃತ್ವದಲ್ಲಿ ಮಾಡಿದ್ದೇವೆ. ರೈತರಿಗೆ ಎಲ್ಲವೂ ಶುಭವಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸ್ತಾ, ನಾಳೆ ಏನು ಇವತ್ತು ರಾಜ್ಯಪಾಲರು ಮತ್ತು ಕೇಂದ್ರದ ಬಿಜೆಪಿ ಸರ್ಕಾರ ಮತ್ತು ಜೆಡಿಎಸ್ ಅವರು ಏನು ರಾಜ್ಯದ ಮುಖ್ಯಮಂತ್ರಿ ಮೇಲೆ ನಡೆಸ್ತಾ ಇರ್ತಕ್ಕಂಥ ಒಂದು ಷಡ್ಯಂತ್ರ ಕುತಂತ್ರದ ಬಗ್ಗೆ ದಾವಣಗೆರೆಯಲ್ಲಿ ನಾವು ಒಂದು ಪ್ರತಿಭಟನೆಯನ್ನು ಸಹ ಮಾಡ್ತಾಯಿದ್ದೇವೆ. ಮುಖ್ಯಮಂತ್ರಿಗಳ ಒಂದು ಬೆಂಬಲವಾಗಿ ಈಗಾಗಲೇ ಏನು ಮಂತ್ರಿಮಂಡಲ ಮತ್ತು ಶಾಸಕರು 136 ಜನ ಶಾಸಕರು ಸಹ ಇವತ್ತು ಮುಖ್ಯಮಂತ್ರಿಗಳು ಪರವಾಗಿದ್ದಾರೆ. ಮುಖ್ಯಮಂತ್ರಿಗಳು ಯಾವುದೇ ಕಾರಣಕ್ಕೂ ಎದೆಗುಂದಕ್ಕಂಥ ಒಂದು ಪ್ರಶ್ನೆಯೇ ಇಲ್ಲ. ಮುಖ್ಯಮಂತ್ರಿಗಳು ಇವತ್ತು ಯಾವುದೇ ತಪ್ಪನ್ನು ಮಾಡದೇ ಇರೋದ್ರಿಂದ ಇವತ್ತು ಇವರು ಷಡ್ಯಂತ್ರ ರೂಪದಲ್ಲಿ ಅವರಿಗೆ ಪ್ರಾಸಿಕ್ಯೂಷನ್ಗೆ ಅವಕಾಶವನ್ನು ಕೊಟ್ಟು ಈ ರೀತಿ ಅವರಿಗೆ ಒಂದು ಕಪ್ಪು ಚುಕ್ಕೆ ಬರೋ ನಿಟ್ಟಿನಲ್ಲಿ ಬಿಜೆಪಿಯವರು ಮತ್ತು ಜೆಡಿಎಸ್ನವರು ಮಾಡಿರ್ತಕ್ಕಂಥ ಕುತಂತ್ರ ಇದನ್ನು ನಮ್ಮ ರಾಜ್ಯಾದ್ಯಂತ ನಾಳೆ ಪ್ರತಿಭಟನೆ ನಡೆದಿದೆ. ಸಾಂಗೆ ನಾವು ಸಹ ದಾವಣಗೆರೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಎಲ್ಲ ಶಾಸಕರು ಮಂತ್ರಿಗಳ ನೇತೃತ್ವದಲ್ಲಿ ನಾಳೆ 11 ಗಂಟೆಗೆ ಅಂಬೇಡ್ಕರ್ ಸರ್ಕಲಿಂದ ಗಾಂಧಿ ಸರ್ಕಲ್ವರೆಗೂ ಒಂದು ಮೆರವಣಿಗೆಯನ್ನು ಮಾಡಿ ಅಲ್ಲಿ ಒಂದು ಸಭೆಯನ್ನು ಸಹ ಮಾಡ್ತೀವಿ ದಾವಣಗೆರೆಯಲ್ಲಿ.
Thank you.